UBDT ಇಂಜಿನಿಯರಿಂಗ್ college ವಿದ್ಯಾರ್ಥಿಗಳು ಇಂದು ಜಯದೇವ ವೃತ್ತದ ಬಳಿ ರಾಜ್ಯದ ಪ್ರಥಮ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮ್ಯಾನೇಜ್ಮೆಂಟ್ ಕೋಟಾಕ್ಕೆ ರಾಜ್ಯ ಮತ್ತು ರಾಜ್ಯ ಸರ್ಕಾರದ ವ್ಯಾಪಾರಿ ಧೋರಣೆಗೆ ಧಿಕ್ಕಾರ ಕೂಗಿದರು.
UBDT ಕಮಿಟಿಯಿಂದ, ಸ್ಟ್ರಗಲ್ ಕಮಿಟಿಯಿಂದ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಕಾರಣ ಅಂತ ಹೇಳಿದ್ರೆ, ಈ ವರ್ಷದಿಂದ ಪ್ರಸಕ್ತ ಒಂದು ಸಾಲಿನ ವಿದ್ಯಾರ್ಥಿಗಳಿಗೆ ಯಾರೆಲ್ಲ ಅಡ್ಮಿಷನ್ ತಗೋತಿದ್ದಾರೆ, 50% ಮ್ಯಾನೇಜ್ಮೆಂಟ್ ಸೀಟನ್ನು ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಏನು ಡೈರೆಕ್ಟಾಗಿ ಮ್ಯಾನೇಜ್ಮೆಂಟ್ ಅಂತ ಹೇಳಿಲ್ಲ ಅವರು. ಸೊ ಇಂಡೈರೆಕ್ಟ್ ಆಗಿ ಹೈಯರ್ ಗೌರ್ಮೆಂಟ್ ಫೀಸ್ ಅಂತ ಹೇಳಿ, ವಿದ್ಯಾರ್ಥಿಗಳಿಗೂ ಅರ್ಥ ಆಗದೆ ಇರೋ ಥರ, ಲೆಕ್ಚರರ್ಸ್ಗೂ ಗೊತ್ತಾಗದೇ ಇರೋ ಥರ, ಈ ರೀತಿ ಒಂದು ಶಿಕ್ಷಣದ ಖಾಸಗೀಕರಣ ಮಾಡ್ತಕ್ಕಂಥ ಒಂದು ಧೋರಣೆಯನ್ನು ಸರ್ಕಾರ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಇದು ಕೆಇ ಬೋರ್ಡಿಂದನೇ ಆಗಿರೋದು, ಹೈಯರ್ ಎಜುಕೇಷನ್ ಅಥಾರಿಟಿಯಿಂದನೇ ಆಗಿರೋದು. ಸೊ ಇದು ವಿದ್ಯಾರ್ಥಿ ವಿರೋಧಿ ನಡೆ. First of all, UBDT government college ಒಂದು ಮೊದಲ ಒಂದು ಸರ್ಕಾರಿ ಕಾಲೇಜ್ ಅದು. ಅಂತಹ ಕಾಲೇಜನ್ನು ಇವತ್ತು ಮಾರಾಟಕ್ಕೆ ಇಟ್ಟಿರೋದು ಬಹಳ ದುರಂತ, ನಮಗೆ ಬಹಳ ಬೇಜಾರು ಅನ್ಸುತ್ತೆ. ಸೊ ಇಂತಹ ಒಂದು ಐತಿಹಾಸಿಕ ಕಾಲೇಜನ್ನು ಖಾಸಗೀಕರಣ ಮಾಡೋದನ್ನು ನಾವು ಯಾರೂ ಒಪ್ಪೋದಿಲ್ಲ. ಸೊ ಇದ್ರ ವಿರುದ್ಧ ನಾವು ಉಗ್ರ ಪ್ರತಿಭಟನೆಯನ್ನ ನಾವು ನ್ಯಾಯ ಸಿಗೋವರೆಗೂ ಹೋರಾಟನ ಮುಂದುವರಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ ಅಧ್ಯಕ್ಷರಿಗೆ.